Hello kids, welcome to learning. ನಾವು ಹಿಂದಿನ ವಿಡಿಯೋಗಳಲ್ಲಿ ಕನ್ನಡದಲ್ಲಿ ಸರಳ ಪದಗಳು, ಆ ಅಕ್ಷರ ಆ ಅಕ್ಷರದಿಂದ ಸ್ಟಾರ್ಟ್ ಆಗೋ ಪದಗಳು ಹಾಗೂ ಇ ಈ ಅಕ್ಷರದಿಂದ ಸ್ಟಾರ್ಟ್ ಆಗೋ ಪದಗಳು ಮತ್ತು ಉ ಹಾಗೂ ಊ ಅಕ್ಷರದಿಂದ ಸ್ಟಾರ್ಟ್ ಆಗೋ ಸರಳ ಪದಗಳು ಮತ್ತು ರು ಅಕ್ಷರದಿಂದ ಸ್ಟಾರ್ಟ್ ಆಗೋ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ನೆಕ್ಸ್ಟ್ ಅಕ್ಷರಗಳು ಯಾವುದ್ಯಾವುದು? ಎ ಮತ್ತು ಎ. ಈ ಎರಡು ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಫಸ್ಟು ನಿಮಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಏಕೆಂದರೆ ಒಳ್ಳೆ ವ್ಯೂಸ್ ಹಾಗೆ ಲೈಕ್ಸ್ಗಳೆಲ್ಲ ಬರ್ತಾ ಇದೆ. ಇದರ ಅರ್ಥ ನಿಮಗೆ ನಾನು ಮಾಡ್ತಾ ಇರೋ ವಿಡಿಯೋ ಇಷ್ಟ ಆಗಿದೆ ಅಂತ. ಹಾಗಾಗಿ thanks. ಹೀಗೆ ವಿಡಿಯೋ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಎ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಎ ಎರಕ, ಎಡ, ಹಾಗೆ ಎಷ್ಟು, ಎಣ್ಣೆ, ಎರಡು, ಎತ್ತರ, 70, ಎದ್ದೇಳು, ಎಮ್ಮೆ, ಎಗರು, ಎಲೆ. ಇವಿಷ್ಟು ಎ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಇದನ್ನು ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ಎರಕ, ಎಗೆ ವೈ ಇ ಅಥವಾ ಬರೇ ಇ ಅಕ್ಷರನ ನಾವು ಯೂಸ್ ಮಾಡ್ತೀವಿ. ಇ ರಾಗೆ ಆರ್ ಎ, ಹಾಗೆ ಕಾಗೆ ಯಾವುದು ನಿಮ್ಗೆ ಗೊತ್ತಿದೆಯಲ್ಲ, K A, E R A K A, ಎರಕ. Next word ಎಡ, ಇ ಡಿ ಎ ಅಥವಾ Y E D A, ಇಂಗ್ಲೀಷ್ನಲ್ಲಿ ಲೆಫ್ಟ್ ಸೈಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಎಷ್ಟು, ಇ ಇ ಎಗೆ ಇ, ನೆಕ್ಸ್ಟ್ ಶ್ ಅಂತ ಬರುತ್ತೆ. ಸೊ ಎಸ್ ಎಚ್, ಶ್ ಸೌಂಡ್ಗೆ ಎಸ್ ಎಚ್ ಅನ್ನೋ ಅಕ್ಷರ ನಾವು ಬರಿತೀವಿ. ಹಾಗೆ ಟು, ಎಷ್ಟು, ಟು ಟಿ ಯು, ಎಷ್ಟು ಅಂದರೆ ಇಂಗ್ಲೀಷ್ನಲ್ಲಿ how much. ಹಾಗೆ ಎಣ್ಣೆ, ಇ ನೆ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ನಗೆ ಎನ್ ಬರುತ್ತೆ, ಹಾಗಾಗಿ ಡಬಲ್ ಎನ್ ಎನ್ ಎ. ಎಗೆ ಎ ಸೌಂಡ್ಗೆ ಯಾವ ಲೆಟರು? ಇ. ಎಣ್ಣೆ, ಇಂಗ್ಲೀಷ್ನಲ್ಲಿ ಆಯಿಲ್. ನೆಕ್ಸ್ಟ್ ಎರಡು, ಇ ರಾಗೆ ಆರ್ ಎ, ಡುಗೆ ಡಿ ಯು, ಎರಡು ಅಂದರೆ ನಂಬರ್ 2. ನೆಕ್ಸ್ಟ್ ಎತ್ತರ, ಎಗೆ ಇ, ತಾ, ಇಲ್ಲೂ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ, ತಾ ಸೌಂಡ್ಗೆ ಟಿ ಲೆಟರ್ ಯೂಸ್ ಮಾಡ್ತೀವಿ, ಹಾಗಾಗಿ ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ ಎ, ಇದು ಎತ್ತ ಆಯಿತು. ನೆಕ್ಸ್ಟ್ ರಾಗೆ ಆರ್ ಎ, ಎತ್ತರ ಅಂದರೆ ಹೈಟ್. ನೆಕ್ಸ್ಟ್ 70, ಇ ಪಾಗೆ ಪಿ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಪಿ ಎ, 70, ಇಲ್ಲೂ ಒತ್ತಕ್ಷರ ಇದೆ, ಹಾಗಾಗಿ ಡಬಲ್ ಟಿ ಯು. ನೆಕ್ಸ್ಟ್ 70 ಅಂದರೆ ಇಂಗ್ಲೀಷ್ನಲ್ಲಿ 70. ಎದ್ದೇಳು, ಎ ಅಕ್ಷರಕ್ಕೆ ಇ ಡಬಲ್ ಡಿ, ಎದ್ದೆ, ಇ ಳು L U, E double D E L U, ಎದ್ದೇಳು. ಎದ್ದೇಳು ಅಂದರೆ ವೇಕಪ್. ನೆಕ್ಸ್ಟ್ ಎಮ್ಮೆ, ಎ ಅಕ್ಷರಕ್ಕೆ ಇ, ಮೇ, ಸೊ ಒತ್ತಕ್ಷರ ಇರೋದ್ರಿಂದ ಡಬಲ್ ಎಂ ಇ, ಎಮ್ಮೆ. ಎಮ್ಮೆ ಅಂದರೆ ಇಂಗ್ಲೀಷ್ನಲ್ಲಿ ಬಫೆಲೋ. ನೆಕ್ಸ್ಟ್ ಎಗರು, ಇ ಗಾಗೆ ಜಿ ಎ, ರುಗೆ R U, E G A R U, ಎಗರು. Next ಎಲೆ, ಇ ಲೇಗೆ ಎಲ್ ಇ, ಎಗರು ಅಂದರೆ ಜಂಪ್, ಹಾಗೆ ಎಲೆಗೆ ಲೀಫ್ ಅಂತ ಹೇಳ್ತೀವಿ. Next letter A. ಏಡಿ, ಏಕೆ, ಏಣಿ, ಏರು, ಏಳು, ಏಲಕ್ಕಿ, ಏಕ, ಏತಕ್ಕೆ, ಏರ್ಪಾಟು, ಹಾಗೆ ಏಳಿಗೆ. ನೆಕ್ಸ್ಟ್ ಏನು, ಏಡಿಗೆ ಇಂಗ್ಲೀಷ್ನಲ್ಲಿ ಇಲ್ಲೂ ಕೂಡ ಎ ಅಕ್ಷರಕ್ಕೆ ಇ ಲೆಟರ್ ಯೂಸ್ ಮಾಡ್ತೀವಿ, ಹಾಗಾಗಿ ಇ ಡಿ I ಏಡಿ ಅಥವಾ Y E D I ಏಡಿ, ಇಂಗ್ಲೀಷ್ನಲ್ಲಿ ಕ್ರ್ಯಾಬ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಏಕೆ, Y E K E, ಏಕೆ ಅಂದರೆ ವೈ. ಏಣಿ, YEA, ನೀಗೆ NI, ಏಣಿ ಅಂದರೆ ಲ್ಯಾಡರ್. ನೆಕ್ಸ್ಟ್ ಏರು, YEA, ರುಗೆ RU, ಏರು. ನೆಕ್ಸ್ಟ್ ವರ್ಡ್ ಏಳು, YELU, ಏಳು ಅಂದರೆ ಸೆವೆನ್. ನೆಕ್ಸ್ಟ್ ಏಲಕ್ಕಿ, ಎ ಅಕ್ಷರಕ್ಕೆ YE letter, ಹಾಗೆ ಲ ಅಕ್ಷರಕ್ಕೆ LA, ಕಿ, ಇಲ್ಲಿ ಒತ್ತಕ್ಷರ ಇದೆ, ಹಾಗಾಗಿ KKI, ಏಲಕ್ಕಿ, ಇಂಗ್ಲೀಷ್ನಲ್ಲಿ ಇಲಾಚಿ ಅಂತೀವಿ. ಹಾಗೆ ಏಕ, YE, ಕಾಗೆ KA, ಏಕ ಅಂದರೆ ಒಂದು, ಅಂದರೆ ಒನ್. ನೆಕ್ಸ್ಟ್ ಏತಕ್ಕೆ, AYE, ತಾಗೆ TA, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಕಗೆ K, so KKE, ಏತಕ್ಕೆ, ವೈ, ಇಂಗ್ಲೀಷ್ನಲ್ಲಿ ವೈ ಅಂತ ಹೇಳ್ತೀವಿ. ನೆಕ್ಸ್ಟ್ ಏರ್ಪಾಟು, ಎ ಅಕ್ಷರಕ್ಕೆ YE, air, first ರ ಸೌಂಡ್ ಬರುತ್ತೆ, ಹಾಗಾಗಿ ಆರ್. ನೆಕ್ಸ್ಟ್ ಪಾ, PA, ಟಗೆ TU, ಏರ್ಪಾಟು ಅಂದರೆ ಅರೇಂಜ್ಮೆಂಟ್. ನೆಕ್ಸ್ಟ್ ಏಳಿಗೆ, YE, ಲೀಗೆ LI, ಗೆಗೆ GE, ಏಳಿಗೆ ಅಂದರೆ ಗ್ರೋತ್. ನೆಕ್ಸ್ಟ್ ವರ್ಡ್ ಏನು, YEA, ನಗೆ NU, ಏನು ಅಂದರೆ ಇಂಗ್ಲೀಷ್ನಲ್ಲಿ ವಾಟ್ ಅಂತ ಹೇಳ್ತೀವಿ.